ಓ ನಾರಾಯಣ ಅವರು ಬಂದ್ರು ಅಲ್ಲಿ. ನಮ್ಮ ಸ್ವಲ್ಪ ಬಿಲ್ಡಿಂಗ್ ಟೈಪ್ ಕಾಣತ್ತಲ್ಲ, ಅದು ಕುಮಟ ನೋಡಿ. ನಮ್ಮ boat ನೋಡಿ ಯಾವ ಥರ ಹೋಗ್ತಾ ಇದೆ ನೋಡಿ ಫ್ರೆಂಡ್ಸ್. ಲೈಫ್ ಒಳಗೆ ಫಸ್ಟ್ ಟೈಮ್ ಡಾಲ್ಫಿನ್ ನೋಡಿದೆ. ಅದೇನು ಚುಕ್ಕಿ ಚುಕ್ಕಿ ಏನು ಕಾಣ್ತಾವಲ್ಲ, ಅಲ್ಲಿ ಏನಾದ್ರು ದಪ್ಪ ಬಂತಂತಂದ್ರೆ ಮೀನ್ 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 ಇದೆ.
ಮೀನೆಲ್ಲ ಓಡ್ತದೆ, ಇಲ್ಲ ಕಾಣ್ತದೆ.
ಹೌದು ಹೌದು, ಕಾಣ್ತಾ ಇದೆ ಕಾಣ್ತಾ ಇದೆ. ಗೋವಾ ಬೋಟ್ ಅದು. ಸಣ್ಣ ಬೋಟಲ್ಲಿ ಒಬ್ರು ಇದ್ದಾರೆ ಫ್ರೆಂಡ್ಸ್, ಚಂದ್ರಕಾಂತ್ ಅವರು ಅಡುಗೆ ಭಟ್ಟರು. ಫ್ರೆಂಡ್ಸ್ ಈಗ ಡಾಲ್ಫಿನ್ ನೋಡುವ ಒಂದು ಸಮಯ.
ಆ ಕಡೆ ಬಿದ್ರೇಟಿಲ್ಲ, ಎಂತ ಆಗೋದಿಲ್ಲ, ರೋಪ್ ಕಟ್ಟಿದೆ.
<laughs> ನೋಡಿ ನಮ್ಮ ಕೋ ಡ್ರೈವರ್ ನಮಗೆ.
ಈ ಕಡೆ ಬರಬೇಡ ಮತ್ತೆ ಅತ್ಲೆ
ವಾ ಫ್ರೆಂಡ್ಸ್ ನೋಡಿ. ಅಣ್ಣ ನಿಮ್ಮ ಹೆಸರು ಏನಾದ್ರಲ್ಲ?
ಶಂಕರ್.
ಶಂಕರ್. ನಿಮ್ಮ ಹೆಸರು?
ಶಂಕರ್ ಜಾಧವ್.
ರವಿ. ಶಂಕರ್ ರವಿ. ಅಣ್ಣ ನಿಮ್ಮ ಹೆಸರು?
ನನ್ನ ಹೆಸರು ಪಿತಾಂಬರ.
ಚಿದಂಬರ.
ಪಿತಾಂಬರ.
ಪಿತಾಂಬರ. ನೋಡಿ ಇವರು ಪಿತಾಂಬರ, ಇವರು ಶಂಕರ್, ಇವರು ರವಿ. ಶಂಕರ್ ಅವ್ರು ನೋಡಿ ಏನು ಹಿಡಿದಿಲ್ಲ, ಫುಲ್ ಆರಾಮಾಗಿ ನಿಂತಿದ್ದಾರೆ. ಸೊ ಡೈಲಿ ಎಲ್ಲ ಎಕ್ಸ್ಪೀರಿಯನ್ಸ್ ಇದೆಯಲ್ಲ ಅವ್ರಿಗೆ. ಫ್ರೆಂಡ್ಸ್ ನಿಮಗೆ ಈಗ ಡಾಲ್ಫಿನ್ ತೋರಿಸ್ತೀನಿ ತಡ್ರಿ. Traveling.com YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಡಿ.
ಇವರು ನಮ್ಮ ಹಿರಿಯರು, ನಾರಾಯಣ ಹಿರಿಯರು.
ಓ ನಾರಾಯಣ ಅವರು ಬಂದ್ರು ಅಲ್ಲಿ. ನಮ್ಮ ಬಾಜು ನಾರಾಯಣ ಅವರು ಬಂದು ಆಲ್ರೆಡಿ ಫುಲ್ ಕೂತಿದ್ದಾರೆ.
ನಾರಾಯಣ ಹಿರಿಯರು, ಪಾಪ ಒಳ್ಳೆ ಜನ ಅವರು.
ನಾರಾಯಣ ಅವರು. ಸಮುದ್ರದ colour pure blue water, blue blue blue. ನೋಡಿ ಒಳಗಡೆ ಹೋಗ್ತಾ ಇದೀವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕ್ಯಾಮ್ರಾದಲ್ಲಿ ನಿಮ್ಗೆ ಹೆಂಗೆ ಕಾಣೋದೇನು ಗೊತ್ತಿಲ್ಲ, ಬಟ್ ರಿಯಲ್ ಆಗಿ ನೋಡ್ಬೇಕಾದ್ರೆ ಎಕ್ಸ್ಪೀರಿಯನ್ಸ್ ವಾರೆ ವಾ. boating ನಾ ಎಷ್ಟು ಟ್ರಿಪ್ ಮಾಡೀನಂದ್ರೆ ಬರೀ ರೊಕ್ಕ ಕೊಟ್ಟು ಅದೇನು boating ಅಂತ ತೋರಿಸಲ್ಲ, ಡಾಲ್ಫಿನ್ ತೋರಿಸ್ತೀವಿ ಅಂತೇಳಿ ಕರ್ಕೊಂಡು ಹೋಗೋದು, ಕಯಾಕಿಂಗ್ ಮಾಡಿಸ್ತೀನಿ ಅಂತ ಕರ್ಕೊಂಡು ಹೋಗೋದು, ಬ್ಯಾಕ್ ವಾಟರ್ ಮಾಡಿಸ್ತೀನಿ ಅಂತ ಕರ್ಕೊಂಡು ಹೋಗೋದು. ಸೊ ಈ ಥರ ಟೂರಿಸ್ಟ್ boating ನೋಡಿದೆ. ಇದು ಜಂಗಲ್ boating ಥರ ಇದೆ. ಜಂಗಲ್ ರಿಯಲ್ boating ಏನಿದೆಯಲ್ಲ, ಸೊ ಇದು ತುಂಬ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಇದೆ. ಅದ್ರಾಗ ನಮ್ಮ ಬಿಜಾಪುರ ಬಾಗಲಕೋಟೆ ಮಂದಿ ಕೇಳಿರ ಈ ಥರ ಎಕ್ಸ್ಪೀರಿಯನ್ಸ್ ಸಿಕ್ತಂತಂದ್ರೆ. ನಮ್ಮ ಸಂಗಮೇಶ್ ಅವರು ಬಂದಿದ್ದಾರೆ ನಮ್ಮ ಜೊತೆಗೆ. ಸಂಗಮೇಶ್ ಅವರು ಜಾಯ್ನ್ ಆಗಿದ್ದಾರೆ. ಸಂಗಮೇಶ್, ಹೇಗಿದೆ ಎಕ್ಸ್ಪೀರಿಯನ್ಸು?
ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಸೂಪರ್ ಅಲ್ಲ? ಕುಮಟ ಐತಲ್ಲಿ, ಅದು ಕುಮಟ ಅಂತ. ಅಲ್ಲಿ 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 ಸ್ವಲ್ಪ ಬಿಲ್ಡಿಂಗ್ ಟೈಪ್ ಕಾಣತ್ತಲ್ಲ, ಅದು ಕುಮಟ. ಇದು ದಾನೇಶ್ವರ, ಅದು ಕುಮಟ. ನೋಡಿ ಎಲ್ಲಿಂದ ಬಂದೀವಿ, ಎಲ್ಲಿ ಏನು ಕಾಣ್ತಾ ಇಲ್ಲ. ನೋಡಿ ನಮ್ಮ boat ನೋಡಿ ಯಾವ ಥರ ಹೋಗ್ತಾ ಇದೆ ನೋಡಿ ಫ್ರೆಂಡ್ಸ್. ಈ ಥರ ವ್ಯೂ ನಾನಂದ್ರೆ ನನ್ನ ಜೀವನದಾಗ ನೋಡಿದ್ದಿಲ್ಲ. ಖತರ್ನಾಕ್ ವ್ಯೂ ಇದೆ, ಖತರ್ನಾಕ್ ಆಗ್ತಾ ಇದೆ. ಸೊ ಫ್ರೆಶ್ ಅಂಡ್ ಸಮುದ್ರದ ಫ್ರೆಶ್ ವಾಟರ್ ನೋಡಿದ್ದಾರೆ ಇವತ್ತು ನೋಡಪ್ಪ ನಾವು. ಈ ಥರ ಈ ಲೆವೆಲಿಗೆ ಫ್ರೆಶ್, ಈ ಲೆವೆಲಿಗೆ pure water, blue water. Friends ಇಲ್ಲಿ ಫ್ರೆಂಡ್ಸ್ ಇಲ್ಲಿ ಡಾಲ್ಫಿನ್. ಹಾಂ, ಲೈಫ್ ಒಳಗೆ ಫಸ್ಟ್ ಟೈಮ್ ಡಾಲ್ಫಿನ್ ನೋಡಿದೆ. ಅದು ಇವ್ರ ಜೊತೆ ಬಂದು ಡಾಲ್ಫಿನ್ ತೋರಿಸ್ತೀನಿ ಅಂತ ಕರ್ಕೊಂಡು ಹೋಗೋರ ಜೊತೆ ಅಲ್ಲ, ಇವ್ರ ಜೊತೆ ಬಂದು ಡಾಲ್ಫಿನ್ ನೋಡಿದೆ ಫಸ್ಟ್ ಟೈಮ್. ಕಾಣತ್ತಾವೆಲ್ಲ ಗೊತ್ತಿಲ್ಲ ದೋಸ್ತ, ಇಲ್ಲಿ ಮಾತ್ರ ಖತರ್ನಾಕ್ ಡಾಲ್ಫಿನ್ಗಳು ಕಾಣತ್ತಾವು. ಈಗ ಫ್ರಂಟ್ ಕೂತಿದ್ದು ಸಾಕು, ಸ್ವಲ್ಪ ಡ್ರೈವರ್ ಕ್ಯಾಬಿನ್ ಒಳಗಡೆ ಹೋಗೋಣ, ಏನೇನೈತೆ ಅಲ್ಲೊಂದು ಸ್ವಲ್ಪ ನೋಡ್ಕೊಂಬರೋಣ ಸೀನ್. ಅಣ್ಣ, ಏನ ಬಲೆ ಹಾಕೋದು ಏನ ದೂರ? ಬಲೆ ಹಾಕೋದು ಮೀನು ಇದ್ರೆ ಬಲೆ ಹಾಕೋದು.
ಬಲೆ ಹಾಕೋದು ದೂರ, ಮೀನು ಕಾಣ್ಬೇಕಲ್ರಿ.
ಹಾಂ, ಮೀನು ಕಂಡ್ರೆ ಬಲೆ ಹಾಕೋದು.
ಮೀನು ಕಾಣಿದ್ರೆ ಬಲೆ.
ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ನಮ್ದಿದೆ, ಫಸ್ಟ್ ಟೈಮ್.
ಖಾಲಿ ಹೊಡುವಾಗ ನೋಡುವ, ಇಲ್ಲಿ ಕುತ್ಕೊಂಡು ಮಾಡ್ಬೇಕು. ಬಲೆ ಹೊಡೆಯುವಾಗಲ್ಲ, ಬಲೆ ಹೊಡೆಯುವಾಗ ಸೈಡ್ಗೆ.
ಹಾಂ ಹಾಂ, ಆ ಸೈಡ್. Okay okay.
ಈ ಸೈಡ್ಗೆ.
ಸೊ ಮೀನು ಸಿಕ್ತ ಬಲೆ ಹೊಡೆಯುವಾಗ ಸಖತ್ ಸೀನ್ ಇರ್ತದೆ ಅಂತ ಹೇಳಿದಾರೆ ಇವ್ರು.
ಬಲೆ ಹೋಗ್ತದೆ.
ಸೊ ಅಲ್ಲಿ ಮೀನು ಸಿಕ್ತ ಅಂದ್ರೆ ಅವ್ರು ಹೇಳ್ತಾರೆ. ಸೊ ಫ್ರಂಟಲ್ಲಿ ಏನಿದಾರೋ ಅಲ್ಲಿ ಇಲ್ಲಿ ಮೀನಿದೆ, ಇಲ್ಲಿ ನೀವು ಬಲೆ ಹಾಕ್ಬೋದು ಅಂತ ಹೇಳ್ತಾರೆ. ಸೊ ಅವ್ರು ಹೇಳಿದ್ಮೇಲೆ ಅವ್ರು ರೆಡಿ ಆಗ್ತಾರೆ. ಸೊ ಮೀನು ಫ್ರೆಂಡ್ಸ್, ಈಗ ನಾವು ನಮ್ಮ ಡ್ರೈವರ್ ಶೇಖರ್ ಅವರ ಪಕ್ಕದಲ್ಲಿ ಬಂದಿದ್ದೀವಿ. ಸರ್, ಇದೇನು ಸರ್ ಇದು
ವೈರ್ಲೆಸ್.
ವೈರ್ಲೆಸ್ ಮಾತ್ರ? ಇದೇನು 71 ಅಂತ ತೋರಿಸ್ತಾ ಇದೆಯಲ್ಲ, ಇದೇನು?
ಅದು ನಮ್ದು ನಂಬರ್. ನಮ್ದು ಈ honnavara ದವ್ರು ಇದೇ ನಂಬರ್ನಲ್ಲಿ ಇರ್ತಾರೆ,
ಓಕೆ ಓಕೆ, ಒಂಥರ ರೇಡಿಯೋ ಫ್ರೀಕ್ವೆನ್ಸಿ.
ಭಟ್ಕಳದವ್ರು 15ರಲ್ಲಿ ಇರ್ತಾರೆ.
ಓ, ಭಟ್ಕಳ 15, honnavara 71. ಸೊ ಈ ಥರ 103 ರೇಡಿಯೋ FM ಅಂತ ಯಾವ ಥರ ಧಾರವಾಡ ಸಿಟಿ ಕೊಟ್ಟಿದಾರಲ್ಲ, ಸೊ ಆ ಥರ honnavara boating ಇಗೆ 71 ಅಂತ ಫ್ರೀಕ್ವೆನ್ಸಿ ಕೊಟ್ಟಿದ್ದಾರೆ. GPS ಅಂದರೆ ಈ ಬೋಟ್ ಲೊಕೇಶನ್, ಬೋಟ್ ಯಾವ ಲೊಕೇಶನ್ ಅಲ್ಲಿ ಇದೆ, ಸೊ ಅದೆಲ್ಲ ಗೊತ್ತಾಗುತ್ತೆ ಇದರಲ್ಲಿ. ಸೊ ಇದೇನು ಸರ್ ಇದು ಮೀನದ?
ಇದು ಮೀನು ಕಾಣಿಸ್ತದೆ.
ಹಾ,
ಆಮೇಲೆ ಇದು ನೀರು ಎಷ್ಟು ಮೀಟರ್ ಇದೆ ಅಂತೇಳಿ ಆಳ ಆಳ.
ಓ, ಆಳದಲ್ಲಿ sonar ಮಷೀನಾ? sonar.
ಸೊ ಅದು ಕ್ಯಾಮರಾ ಕೊಡಿಸಿದಾರೆ ಕೆಳಗೆ.
ಹಾ ನೋಡಿ,
ಈಗ ಇದು ಇಲ್ಲಿ 11 12 ಮೀಟರ್ ನೀರಿದೆ.
12 ಮೀಟರ್ ನೀರಿದೆ.
ನೀರಿದೆ. ಆಳ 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 ಆಳ.
ಓ, ಅಂದ್ರೆ ಆಳ ಆಳ ನೋಡಿ, ಇವಾಗ ಇದು 12 ಮೀಟರ್ ಆಳ ಇದೆ. ಇದು ನೋಡ್ತಾ ಇರ್ಬೋದು ನೀವು, ಇದು ಆಳ, ನೀರಿನ ಆಳ ಮತ್ತೆ ಮೀನು ತೋರಿಸ್ತಾ ಇದೆ. ಇಲ್ಲಿ ಸಣ್ಣ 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 ಚುಕ್ಕಿ ಚುಕ್ಕಿ ಟೈಪ್ ಏನು ಹೊಂಟವಲ್ಲ, ಅವು ಆಕ್ಚುಲಿ ಮೀನುಗಳು. ಸೊ ಅದೇನು ಚುಕ್ಕಿ ಚುಕ್ಕಿ ಏನು ಕಾಣ್ತಾವಲ್ಲ, ಅಲ್ಲಿ ಏನಾದ್ರು ದಪ್ಪ ಬಂತಂತಂದ್ರೆ ಅವ್ರು ಆ ಲೊಕೇಶನ್ ನೋಡಿ ಕರೆಕ್ಟ್ ಆ ಲೊಕೇಶನ್ಗೆ ಬಲೆ ಹಾಕ್ತಾರೆ.
ಬಲೆ ಆಗ್ತದೆ.
ಸೊ ಇದೇನು ಸರ್ ಇದು ಲೈನ್ ಹೊಂಟಿದೆಯಲ್ಲ, ಲೈನ್ ಅದು
ಅದು ಈ ಇದುಂಟಲ್ಲ ಸುಮ್ಮನೆ ನೆಲ.
ಹಾಂ ಹಾಂ, ಈಗ ಓಕೆ, ಇಂಡಿಕೇಶನ್ ಮಾಡಿದ್ದಾರೆ. ಇದು ಬೋಟದ ಲೆವೆಲ್ ಅಂದ್ರೆ ಬೋಟ್. ಶೇಖರ್ ಅವರು ಫುಲ್ ಕಂಟಿನ್ಯೂಸ್ ಆಗಿ ಡ್ರೈವಿಂಗ್ ಮಾಡ್ತಾ ಇದ್ದಾರೆ. ಏನೋ ಏನೋ ಕಾಣ್ತಾ ಇದೆ, ಏನೋ ಕಾಣ್ತಾ ಇದೆ, ಬಾಂಗ್ಡಾ ಇದೆ, ಬಾಂಗ್ಡಾ ಇದೆ ಅಂತೆ.
ನೋಡಿ ಮೀನೆಲ್ಲ ಓಡ್ತದೆ, ಇಲ್ಲ ಕಾಣ್ತದೆ.
ಹಾಂ, ಮೀನು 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 ಇದೆ, ಹೌದು ಹೌದು, ಕಾಣ್ತಾ ಇದೆ, ಕಾಣ್ತಾ ಇದೆ. ಅದು ಯಾವುದೋ ಮೀನು ಇದೆಯಲ್ಲ, ಅದು ಬಾಂಗಡೆ ಇದೆಯಲ್ಲ, ನೋಡಿ ನೋಡಿ ಬಾಂಗಡೆ ಇದೆ ನೋಡಿ.
ಬಂಗಡೆ ಬಂಗಡೆ. ಹಾ
ಯಾಕಂದ್ರೆ ಇಷ್ಟು ಇವ್ರಿಗೆ ಮೀನು ಹೆಂಗೆ ಕಾಣಿಸುತ್ತಪ್ಪ ಅಂದ್ರೆ ಕ್ರಿಸ್ಟಲ್ ಕ್ಲಿಯರ್ ವಾಟರ್ ಐತದೆ. ಸಮುದ್ರದಾಗ ನಾವೇನು ಸ್ವಿಮ್ಮಿಂಗ್ ಮಾಡ್ತೀವಲ್ಲ, ಸೊ ಆ ವಾಟರ್ ಇರೋಲ್ಲ ಇದ್ರ ಮುಂದೆ, ಅಷ್ಟು ಕ್ರಿಸ್ಟಲ್ ಕ್ಲಿಯರ್ ಐತೆ. ಯಾಕಂದ್ರೆ ನಾವು ಇಷ್ಟು ಡೀಪ್ ಅದೀವಲ್ಲ. ಹಾಂ ಹೌದು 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 ಫ್ರೆಂಡ್ಸ್, ಇಲ್ಲಿ ನೋಡಿ ಮೀನು ಎಲ್ಲ ಮೀನು ಕಾಣ್ತಾ ಇದೆ ಫ್ರೆಂಡ್ಸ್.
ಅರ್ಧ.
ಫ್ರೆಂಡ್ಸ್ ಬಾಂಗಡೆ ಕಾಣ್ತಾ ಇದೆ ಫ್ರೆಂಡ್ಸ್. ನಿಮಗೆ ಕ್ಯಾಮ್ರಾದಲ್ಲಿ ಕಾಣ್ತಾ ಇದೆ ಗೊತ್ತಿಲ್ಲ, ಬಟ್ ನನಗೆ ಮಾತ್ರ ಮೀನು ಮಾತ್ರ ಸಖತ್ತಾಗಿ ಕಾಣ್ತಾ ಇದೆ. ಗೋವಾ ಬೋಟ್ ಅದು. ಸೊ ಗೋವಾದವರು ಕರ್ನಾಟಕದ honnavara ಸೈಡ್ ಬಂದು ಕುಮಟಾ, honnavara ಕುಮಟಾ ಸೈಡ್ ಬಂದು ಬಲೆ ಹಾಕ್ತಿದ್ದಾರೆ. ಸೊ ಅವರಿಗೆ sonar ಮಷೀನಲ್ಲಿ ಏನಪ್ಪಾ ಅಂದ್ರೆ ಇಲ್ಲಿ ಮೀನು ಇದೆ ಅಂತ ಗೊತ್ತಾಗಿದೆ. ಸೊ ಅದಕ್ಕೆ ಅವರೆಲ್ಲ ಬಲೆ ಹಾಕಿದ್ದಾರೆ ಅಲ್ಲಿ. ಹಾಂ, ಅದು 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 ಬಲೆ. ಓ ಅಲ್ಲಿ ಆ ಸಣ್ಣ ಬೋಟಲ್ಲಿ ಒಬ್ರು ಇದ್ದಾರೆ ಫ್ರೆಂಡ್ಸ್. ಅದೇನ ಸ್ಮಾಲ್ ಬೋಟ್ ಕಾಣ್ತಾ ಇದೆಯಲ್ಲ, ಅಲ್ಲಿ ಕೂಡ ಒಬ್ರು ಇದ್ದಾರೆ. ಅವ್ರ ಕೆಲಸ ಏನಪ್ಪಾ ಅಂದ್ರೆ ಬಲೆನ ಕರೆಕ್ಟಾಗಿ ರೌಂಡ್ ಆಗಿ ಗಂಟು ಬೀಳಾರ್ದಂಗೆ ಕರೆಕ್ಟಾಗಿ ಮಾಡ್ಕೊಂಡು ಆಮ್ಯಾಗ ಬಂದು ವಾಪಸ್ ಹತ್ತಿ ಬಿಡ್ತಾರೆ ಅವ್ರು.
ಬಂಗಡ ಬಂಗಡ
ಬೋರ್ ಇದೆ ನೋಡಿ, ಬೋರ್. ಕುಡಿ ನೀರು ಬೋರ ಇದು.
ವಾಟರ್ ವಾಟರ್ ನೀರು ನೀರು ಕುಡಿ ನೀರು.
ಕುಡಿ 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 ನೀರಾ, ಕುಡಿ ನೀರು ನೋಡಿ, ಕುಡಿ ನೀರು, ಕುಡಿ ನೀರು, ಕುಡಿ ನೀರು ನೋಡಿ. ಸ್ಟಾಕ್ ಇರುತ್ತಲ್ಲ ನಿಮ್ದು ನೀರು, ನೀರು ಸ್ಟಾಕ್ ಎರಡು ಟಾಕಿ, ಎರಡು ಟಾಕಿ ನೀರು ಸ್ಟಾಕ್ ಇರುತ್ತೆ ಇವ್ರದ್ದು.
ಹೌದು, ಎರಡು ಎರಡು ಒಂದು ವಾರ ಹಿಡಿಬೇಕಾಗ್ತದೆ ನೀರು, ಒಂದು ವಾರ.
ಒಂದು ವಾರ ನೀರು ಬರ್ತದೆ, ಒಂದು ಸರಿ ತುಂಬಿಸಿರ, ಒಂದು ಟಾಕಿ ತುಂಬಿಸಿದ್ರೆ ಒಂದು ವಾರ ನೀರು ಬರ್ತೈತೆ. ಇದೆಲ್ಲ ಮೊಬೈಲ್ ಚಾರ್ಜ್ ಮಾಡೋಕಿದೆ ಇಲ್ಲೆಲ್ಲ ಫೆಸಿಲಿಟಿ.
ಚಾರ್ಜ್ ಆಗ್ತಾ ಉಂಟು.
ನೋಡಿ, ಮೊಬೈಲ್ ಚಾರ್ಜ್ ಇದೆ. ಚಾರ್ಜ್ ನಮ್ದು
ಇವರು ಕೈ
ಇವರು ಬಲಿ ಬಿತ್ತಾರೆ ಎದ್ದು ಬಿಡ್ತಾರಲ್ಲ, ಮೀನ್ ಸಿಕ್ತ ಅಲರ್ಟ್ ಫುಲ್ ರೆಡಿ ಪೊಸಿಷನ್ ಇದ್ದಾರೆ ಇವರು.
ಹೌದು, ಬಲೆ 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 ಹೊಡೆದಾಗೆ ಹೇಳುದು ಇವರು. ಹಾ, ರೆಡಿ ಪೊಸಿಷನ್ ಹೇಳಿದೆ.
ಮೀನು ಸಿಕ್ತಂದ್ರ ಧನ್ ಅದ ಎದ್ದು ಬಿಡ್ತಾರೆ ಇವರೆಲ್ಲ. ಇವರೆಲ್ಲ ಬಾಸ್ ಏನಪ್ಪಾ ಅಂದ್ರೆ ಮೀನ ಸಿಕ್ಕರೆ ಎಬ್ಸ್ರಿ ಅಂತ ಹೇಳ್ತಾರೆ ಇವರೆಲ್ಲ. ಸೊ ಮೀನಾ ಬಂತಂದ್ರೆ ಎದ್ದು ಬಿಡ್ತಾರೆ ಇವರೆಲ್ಲ. ಮೀನ್ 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 ಅಂದ್ರೆ ಎದ್ದು ಬಿಡ್ತಾರೆ ಎಲ್ಲ. ಸಾಕತ್ತಾಗಿ ನೋಡಿ ಫ್ರೆಂಡ್ಸ್, ನಮ್ಗೋಸ್ಕರ ಎದ್ರು ಎಲ್ಲರೂ ಪಾಪ.
ಇವರು ಬಾಸ್ ಬಾಸ್
ಇವರು ಬಾಸ್. ಮೀನ ಇದ್ರೆ ಅಷ್ಟೇ ಹೇಳೋದಿಲ್ಲ, ನಿದ್ದೆ.
ಜನ ಇಷ್ಟು ಕೋಆಪರೇಟಿವ್ ಅದಾರ, ಸಖತ್ ಕೋಆಪರೇಟಿವ್ ಅದಾರ. ಇವರು ಎಲ್ಲ ಬಲಿ ಬಿಡೋರು, ಇವರು ಬಲಿ ಬಿಡಾಕ ಫುಲ್ ರೆಡಿ ಅದಾರ. ಇಂಡಿಕೇಟರ್ ಬಂತ ಅಂದ್ರೆ ಬಿಟ್ಟು ಬಿಡ್ತಾರೆ ದನ್ನ. ಈ ತರ ಇದೆ ಸಮುದ್ರದ ಮೀನುಗಾರರ ಜೀವನ.
ಅಡಿಗೆ ಮಾಡ್ರು ಅವ್ರು. ಅಡಿಗೆ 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 ಎಲ್ಲರಿಗೆ ಅಡಿಗೆ ಮಾಡೋವ್ರೆ.
ಅಡಿಗೆ ಭಟ್ರು ಯಾರಿದ್ರಲ್ಲ? ಅಡಿಗೆ ಭಟ್ರು ಯಾರು ಯಾರು? ಅವ್ರಾ? ನೀವಾ? ಓ, ಅಡಿಗೆ ಭಟ್ರು. ಸರಿ, ಅಲ್ಲಿಗೆ ಬರ್ತಾರೆ, ಅಡಿಗೆ ಭಟ್ರ ಕಡೆ ಬರ್ತೀವಿ.
ಚಂದ್ರಕಾಂತ್ ಚಂದ್ರಕಾಂತ್ ಎಲ್ಲರಿಗೆ ಅಡಿಗೆ ಮಾಡೋರು.
ಚಂದ್ರಕಾಂತ್ ನೋಡಿ, ಚಂದ್ರಕಾಂತ್ ಕೆಲಸ ಏನಪ್ಪಾ ಅಂದ್ರೆ ಅಡಿಗೆ ಮಾಡೋದು. ಸೊ ಅಡುಗೆ ಭಟ್ಟರು ಇವರೆಲ್ಲ. ಚಂದ್ರಕಾಂತ್ ಅವರು ಅಡಿಗೆ ಭಟ್ಟರು. ಸೊ ನಿಮ್ದು ಕಿಚನ್ ರೂಮ್ ಇಲ್ಲೇ ಇದೆಯಾ? ನೋಡಿ, ಇವರು ಅಡಿಗೆ ಭಟ್ರು. ಏನೇನು ಅಡಿಗೆ ಮಾಡ್ತಾರೆ? ಎಲ್ಲ ಮೀನ್ ಸಾರು.
ಹೌದೌದು, ಮೀನ್ ಸಾರ್.
ನಿಮ್ದು ಯಾವ್ರು? ಬಿರಿಯಾನಿ ಮಾಡ್ತಾರೆ ನೋಡಿ, chicken biryani, mutton biryani, fish biryani, ಎಲ್ಲ ಬಿರಿಯಾನಿ ಮಾಡ್ತಾರೆ ಇವರೆಲ್ಲ. Thank you. 1 hour ಆಯ್ತಲ್ಲ ನಾವು ಬಂದಿವಾಗ, ಒನ್ ಅವರ್ ಆಯ್ತು ಇವಾಗ ನಾವು ಬಂದು. 1 ಅವರ್ ಮೀನ್ ಸಿಗೋವರೆಗೂ ಹೋಗೋದೆ. ಅದ ಮೀನ್ ಬಂದ್ರೆ ಅಷ್ಟೇ ನಿಂದಿರ್ಸೋದು, ಸ್ಟಾಪ್ ಮಾಡಿ.
ಹೋಗ್ತಾ ಇರೋದೇ ಮೀನು ಗುಂಪು ಗುಂಪಾಗಿ ಇರ್ತದೆ.
ಗುಂಪಿದ್ದಾಗ ಬಲೆ ಹಾಕೋದು. ನೋಡಿ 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 ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನೋಡಿ ನೋಡಿ, ಬಲೆ ಬಲೆ ಬಿಡ್ತಾರೆ ನೋಡಿ.